ಖ್ಯಾತ ಕನ್ನಡದಲ್ಲಿ ಅಭಿನಯಿಸಿದಂಥ ಅದ್ಭುತವಾದ ನಟಿ ಇದೀಗ ಮೀನಾ ಅವರು ಕೊನೆಯುಸಿರೆಳೆದಿದ್ದಾರೆ. ಹಾಗಾದರೆ ಮೀನಾ ಅವ್ರಿಗೆ ಆಗಿದ್ದು ಏನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕನ್ನಡಕ್ಕಿಂತ ಹೆಚ್ಚಾಗಿ ಬಾಲಿವುಡ್ನಲ್ಲಿ ಮತ್ತು ಟಾಲಿವುಡ್ನಲ್ಲಿ ಹೆಚ್ಚಾಗಿ ಹೆಸರು ಮಾಡಿದಂಥವ್ರು ಅಂತ ಹೇಳ್ಬೋದು. ವೈಟ್ ಆ್ಯಂಡ್ ಬ್ಲಾಕ್ ಕಾಲದಲ್ಲಂತೂ ಇವ್ರದೇ ಅಂತ ದೊಡ್ಡ ಪ್ರಮುಖವಾದ ಸ್ಥಾನವನ್ನು ಕೂಡ ಹೊಂದಿದ್ರು. ಹೌದು, ಆ ಕಾಲದಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಸಂಭಾವನೆ ಕೂಡ ಪಡೆದುಕೊಳ್ತಿದ್ರು ಮೀನಾ ಕುಮಾರಿ ಅವರು. ಸದ್ಯ ಮೀನಾ ಕುಮಾರಿ ಅವರು ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ತರ ತನಕ ಬಹಳ ಬಹಳ ಬೇಡಿಕೆಯಲ್ಲಿದ್ದಂಥ ಅದ್ಭುತವಾದ ನಟಿ ಅಂತ ಹೇಳ್ಬೋದು. ವೈಟ್ ಆ್ಯಂಡ್ ಬ್ಲಾಕ್ ಕಾಲದ ಅದ್ಭುತವಾದ ನಾಯಕಿ. ಕೇವಲ ಮೂವತ್ತೊಂದನೇ ವಯಸ್ಸಿನಲ್ಲೇ ಹೃದಯಾಘಾತ ಮತ್ತು ಕಿಡ್ನಿ ವೈಫಲ್ಯಕ್ಕೆ ತುತ್ತಾಗಿ ಕೊನೆಯುಸಿರೆಳೆಯುತ್ತಾರೆ. ಆಗಿನ ಕಾಲದಲ್ಲಿ ಈ ನಟಿಯ ಸಾವು ಅದೆಷ್ಟು ಮಟ್ಟಿಗೆ ವ್ಯಾಪಕವಾಗಿ ಮೂಡಿತ್ತು ಅಂದರೆ, ಬಾಲಿವುಡ್ ಮತ್ತು ಟಾಲಿವುಡ್ ಮತ್ತು ಸ್ಯಾಂಡಲ್ವುಡ್ನಲ್ಲೂ ಕೂಡ ಅತಿ ದೊಡ್ಡ ತಾರಾಗಣದಲ್ಲಿ ಸಿನಿಮಾದಲ್ಲಿ ಅಭಿನಯಿಸುತ್ತಿದ್ದ ಮೀನಾ ಕುಮಾರಿ ಅವರನ್ನು ಕಳೆದುಕೊಂಡು ಸಾಕಷ್ಟು ಜನ ಕಣ್ಣೀರು ಕೂಡ ಹಾಕಿದ್ರು. ಹೌದು, ಮೀನಾ ಕುಮಾರಿ ಅವರು ತುಂಬಾ ಅದ್ಭುತವಾದ ನಟಿ ಅಂತಲೂ ಕೂಡ ಆ ಸಮಯದಲ್ಲಿ ಪ್ರೂವ್ ಕೂಡ ಮಾಡಿಕೊಂಡಿದ್ದರು. ಇಂಥ ಅದ್ಭುತವಾದ ನಟಿ ಅತ್ತ ಚಿಕ್ಕ ವಯಸ್ಸಿನಲ್ಲಿ ಹೃದಯಾಘಾತದಿಂದ ಒಳಗಾಗಿದ್ದು ತುತ್ತಾಗಿದ್ದು ತುಂಬಾ ನೋವಿನ ಸುದ್ದಿ ಅಂತ ಹೇಳ್ಬೋದು. ಸದ್ಯ ಈ ನಟಿ ಇಂದಿಗೆ ತೀರಿ ಹೋಗಿ ಬರೋಬ್ಬರಿ ಎಪ್ಪತ್ತು ವರ್ಷಗಳು.